ಕಿಲ್ಲಾ ಕೋಟೆ ಹಳಿಯಾಳ. ನಾಳೆ ಫ್ಲಾಗ್ ಹೋಸ್ಟಿಂಗಿಗೆ ಈ ತರ ರೆಡಿಯಾಗಿದೆ ಕಿಲ್ಲಾ ಕೋಟೆ. ಅದು ಕೋಟೆ ಬಾಗ್ಲದು. ಮೇಲ್ಗಡೆ ನಿಮಗೆ ಧ್ವಜಸ್ತಂಭ ಕಾಣಿಸ್ತಾ ಇದೆ ಅಂತ ಅನ್ಕೊಂತಾ ಇದ್ದೀನಿ. ಇಲ್ಲೇ ಫ್ಲಾಗ್ ಹೋಸ್ಟಿಂಗ್ ನಡೆಯುತ್ತೆ. ಇದು ಮೂರ್ ನಂಬರ್ ಶಾಲೆ. ಎಲ್ಲ ಶಾಲೆ ಮಕ್ಕಳು ನಾಳೆ ಸ್ವಾತಂತ್ರ್ಯ ದಿನಾಚರಣೆನ ಆಚರಣೆ ಮಾಡಿ ಕಡೆಯದಾಗಿ ಇಲ್ಲಿ ಬರ್ತಾರೆ, ಕಿಲ್ಲಾ ಚೌಕಕ್ಕೆ ಬರ್ತಾರೆ. ಇಲ್ಲಿ ಬಂದು ಫ್ಲಾಗ್ ಹೋಸ್ಟಿಂಗ್ನ ನಡ್ಸ್ಕೊಟ್ಟು, ಪ್ರೋಗ್ರಾಮ್ನ ನಡ್ಸ್ಕೊಟ್ಟು ಎಲ್ಲ ಮಕ್ಕಳು ಕೂಡ ಮೋಸ್ಟ್ ಪ್ರಾಬಬ್ಲಿ ಇಲ್ಲಿ ತನಕನೂ ಕೂಡ ಕ್ಯೂ ಇರತ್ತೆ ಮಕ್ಕಳದು. ಯಾಕಂತಂದ್ರೆ ಹಳಿಯಾಳದಲ್ಲಿರುವಂತಹ ಎಲ್ಲಾ ಶಾಲಾ ಮಕ್ಕಳು ಕೂಡ ಬರ್ತಾರೆ ಇಲ್ಲಿ. ಮೇಲ್ಗಡೆ ಹೋಗಿ ತೋರ್ಸೋಣ ಅಂತ ಅನ್ಕಂಡೆ, ಅಷ್ಟು ಲೈಟಿಂಗ್ ಇಲ್ಲ ಮೇಲ್ಗಡೆ. ಆ ಟೈಮ್ ಕೂಡ ಹನ್ನೊಂದು ಗಂಟೆ ಆಗಿರೋದ್ರಿಂದ ಯಾರು ಇಲ್ಲ ಹೆಚ್ಚಾಗಿ, ನೋಡ್ತಾ ಇರ್ಬೋದು. ಆ ಕೂಟ್ನಲ್ಲಿ ಯಾರು ಕೂಡ ಇಲ್ಲ. ನಾನು ನನ್ನ ಮೈದ್ನ ಅಷ್ಟೇ ಬಂದಿದ್ವಿ, ನೋಡ್ಕೊಂಡು ಹೋಗೋಣ ಅಂತೇಳಿ. ಯಾರೊಬ್ರು ಸ್ಟೇಟಸ್ಗೆ ಹಾಕಿದ್ರು ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ. ಸೊ ಅದನ್ನ ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಬಂದ್ವಿ ಇಲ್ಲಿ. ಚೆನ್ನಾಗಿ ಮಾಡಿದ್ದಾರೆ. ಆ ಎಪ್ಪತ್ತೈದನೇದು ವರ್ಷದ ಅಂದ್ರೆ ಅಮೃತ್ ಮಹೋತ್ಸವ ಮಾಡ್ಬೇಕಾದ್ರೆ ಒಳಗಡೆ ಆ ಗೋಡೆಗೆಲ್ಲ ಕೂಡ ಲೈಟಿಂಗ್ಸ್ ನ ಹಾಕಿದ್ರು. ಇವಾಗ ಈ ತರ ಕೇಸರಿ ಬಿಳಿ ಹಸಿರು ಲೈಟಿಂಗ್ ನ ಹಾಕಿದ್ದಾರೆ, ಚೆನ್ನಾಗ್ ಕಾಣಿಸ್ತಾ ಇದೆ.